ಹ್ಞೂ.
ಒಬ್ಬೊಬ್ಬರು ಏನು ಗೊತ್ತಾ?
ಹ್ಞೂ.
ಮೊದಲನೇದಾಗಿ ಅಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆಯ SP ಅವರು ಈ ಕೇಸ್ ಆಗುವಂತ ಸಂದರ್ಭದಲ್ಲಿ
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಹೇಳ್ದಾಗೆ ಅವ್ರು ಇಬ್ಬರಿಗೆ ಆಫರ್ ಆಯ್ತು.
ಈ ಅನಾಮಿಕ ವ್ಯಕ್ತಿಯ ನಾರ್ಕೋ ಅನಾಲಿಸಿಸ್ ಮಾಡ್ಬೇಕಂತ ಕೋರ್ಟ್ ಅಲ್ಲಿ ಅರ್ಜಿಯನ್ನು ಹಾಕಿದ್ರು.
ಫೋನ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ರಿ. ಒಂದ್ಸಲ ಕೇಳೋಣ.
ಸೋಮವಾರ ಅರ್ಜಿ ಹಿಯರಿಂಗ್ಗೆ ಬರ್ತಿರುವಂತ ಒಂದು ಸಮಯ.
ನಡೆಯಲ್ಲ ಏನಕ್ಕಾಗಲ್ಲ ಅಂತ ಹೇಳ್ರಿ ಬಿಡಿ.
ಹಾಂ.
ಏನಕ್ಕೆ ನಾವು ನಾವೇ ಇನ್ನೇನಕ್ಕೆ ರೀ?
ಆದಿತ್ಯವಾರ SIT ಅನ್ನು ಮಾಡಿದ್ದಾರೆ. ಒಂದ್ ವೇಳೆ ಆ ವ್ಯಕ್ತಿಯ ಮಂಪರ್ ಪರೀಕ್ಷೆ, ನಾರ್ಕೋ ಅನಾಲಿಸಿಸ್, ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಎಲ್ಲಾ ವಿಷಯಗಳು ತಿಳಿದಿತ್ತು. ಅವರು IPS officer, ಅವರು ತಿಳಿದೇ ಮಾಡಿದ್ದಾರೆ. ನಾವು ಅದಕ್ಕೆ SIT ತನಿಖೆಯಲ್ಲಿ ಅದಕ್ಕೆ ಆಸ್ಪದವನ್ನ ಕೊಡ್ಲಿಲ್ಲ. ಒಂದು ನಂಗೆ ಕ್ಲಾರಿಫಿಕೇಶನ್ ಅದೇ ಕೇಳುದು, ಯಾಕೆ ಅದು ನಾರ್ಕೋ ಅನಾಲಿಸಿಸ್ ಮಾಡ್ಲಿಲ್ಲ ಅವ ಒಪ್ಪಿಕೊಂಡ ನಂತರ?
ಅದೇನೋ ಹೇಳ್ತಾರಲ್ಲ, ಅದೇನೋ ಇಲ್ದವರು ಏನು.
ಒಂದು. ಎರಡನೇದು, ಕೇರಳ ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಕೇರಳ ಅಸೆಂಬ್ಲಿ ರೆಸೊಲ್ಯೂಷನ್ ಯಾಕೆ ಪಾಸ್ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಮ್ಮ ಸರ್ಕಾರದವರಿಗೆ ಏನು, ನಮ್ಮ ಸರ್ಕಾರದಲ್ಲಿ ಶಕ್ತಿ ಇಲ್ವಾ, ನಮ್ಮ ಹತ್ರ ಮಾತಾಡ್ಲಿಕ್ಕೆ ಆ ವಿಷಯವನ್ನ ತನಿಖೆ ಮಾಡ್ಲಿಕ್ಕೆ ಮಾಡುವಂತ ಶಕ್ತಿ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾಡಿದ್ರು. ಅದು ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಹ ಕ್ಲಾರಿಫಿಕೇಶನ್ ಅನ್ನ ನಾವು ಹೋಮ್ ಮಿನಿಸ್ಟರ್ ಹತ್ರ ಕೇಳ್ತಾ ಇದ್ದೇವೆ. ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಮೊನ್ನೆ ಸುನೀಲ್ ಕುಮಾರ್ ಅವರು ಮಾತಾಡ್ತಾಗ ಮಾತಾಡಿದ್ರು, ಹೇಳಿದ್ರು, ಅಲ್ ಜಜೀರಾದಲ್ಲಿ ಬಂದಿದೆ, BBCಯಲ್ಲಿ ಬಂದಿದೆ, ಪಾಕಿಸ್ತಾನದ ಕೆಲವು ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು? ಇಸ್ರೇಲ್ ಪಾಕಿಸ್ತಾನ ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ, ನಾನು ನಿಮ್ಗೆ ತೋರಿಸ್ತೇನೆ ಬೇಕಾದ್ರೆ.
ಆಯ್ತು ಮಂತ್ರಿಗಳೇ,
Madam, this not for argument.
ಮಂತ್ರಿ ಅವರೇ, ಆಯ್ತು, ಯಾಕೆ ಮಾತಾಡ್ತೀರಿ?
ನಮ್ಮ ಪಾಯಿಂಟ್ ಇದೆ, ನಾನು ಹೇಳ್ತಾ ಇದ್ದೇನೆ.
ಅವ್ರು ಕ್ಲಾರಿಫಿಕೇಶನ್ ಕೇಳ್ತಾರೆ.
ನೀವು ಇಲ್ಲ ಅಂದ್ರೆ ಉತ್ತರ ಕೊಡಿ. ಬಂದಿದೆ ಅದು, ಅಲ್ಲೊಂದು ಆರ್ಗ್ಯುಮೆಂಟ್ ಆಗಿದೆ ಅದ್ರಲ್ಲಿ.
ಆಯ್ತು, ಅವರು
ಯಾರದು ಇಬ್ಬರು ನಂಬರ್
Madam, I give you the proof.
ಅವ್ರಿಗೆ ತೋರಿಸ್ತಾರೆ, ನಾವ್ಯಾಕೆ?
ನೋಡಿ ಸರ್.
Madam, ನಾ ಪ್ರೂಫ್ ಕೊಡ್ತೇನೆ, ಸುಮ್ನೆ ಸುಮ್ನೆ ಮಾತಾಡ್ತಾ ಇಲ್ಲ.
ಆಯ್ತು, ನೀವು ಚರ್ಚೆ ಮಾಡಿ. ಭರತ್, ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಮೇಲೂ ಕೀಳು ಮಾಡುವಂಥ ಗಂಡಸರು ಹೆಂಗಸರು ಇಂಥವ್ರು
ಅದು
ಪಾಕಿಸ್ತಾನ
ಯಾವ ಹೇಳ್ತಾರೆ
ಬರ್ತಾ ಇದೆ
ನ್ಯೂಸ್ ಚಾನಲ್ ನಮ್ ದೇಶದಲ್ಲಿ
ಹೆಂಗಸರು?
ಪಾಕಿಸ್ತಾನ ಬದಲ ಅಗತ್ಯ ಇಲ್ಲ ಅವರು.
ಬ್ಯಾನ್ ಆಗೈತೆ, ಎಲ್ಲಿಂದ ಬಂತು? ಪಾಕಿಸ್ತಾನ ನ್ಯೂಸ್ ಚಾನಲ್ ಬ್ಯಾನ್ ಆಗೈತೆ.
ಅಲ್ಲ ಸಮಸ್ಯೆ.
ಮಂತ್ರಿ ಉತ್ತರ ಕೊಡ್ತಾರಲ್ಲ, ಮಂತ್ರಿಗಳು ಉತ್ತರ ಕೊಡ್ತಾರೆ,
ಸುಮ್ನೆ ಸುಳ್ಳೆಲ್ಲ ಹೇಳೋದು.
ಅಧ್ಯಕ್ಷರೇ, ಈ
ಉತ್ತರ
ಏನಾಯ್ತು?
ವಿಚಾರಕ್ಕೆ ಅವ್ರು ಪಾಕಿಸ್ತಾನ ಬರೋ ಅಗತ್ಯ ಇಲ್ವಲ್ಲ.
ಏನಾಯ್ತು? ನಾವೆಲ್ಲರೂ ಅವ್ರ ವಿರುದ್ಧನೇ.
ಉತ್ತರ ಕೊಡ್ತಾರೆ
ನಿಮ್
ಅವ್ರ ಅಭಿಪ್ರಾಯ ಹೇಳಿ
ಮಂತ್ರಿಗಳು.
ಸಮಸ್ಯೆ ಅಲ್ಲ
ಸಾಕು ಅವರು.
ಆಯ್ತು,
ಈ ವಿಚಾರಕ್ಕೆ ಅವರು ಪಾಕಿಸ್ತಾನ ಬಾಂಗ್ಲಾದೇಶದವರು ಅಗತ್ಯ ಇಲ್ಲ ಅವರು.
ಸರ್, ನಿಮ್ ಸಮಸ್ಯೆ ಅಲ್ಲ. ಅಲ್ಲ, ಪಾಕಿಸ್ತಾನ ಅಂದ್ರೂ ಯಾಕೆ ಉರಿದುಕೊಳ್ತಿದ್ದೀರಿ?
ಆಯ್ತು ಆಯ್ತು, ಭರತ್ ಭರತ್ ನೆಕ್ಸ್ಟ್.
ನಾವೆಲ್ಲರೂ ಒಂದೇ ಸೈಡು.
ಅಶೋಕ.
ಜನ ಅಡ್ವೊಕೇಟ್ಗಳ
ಆಯ್ತು, ಯಾಕೆ
ನಿಮ್ಗೇನಾಯ್ತು? ಅವ್ರು ಮಾತಾಡಿದಲ್ಲ, ನೀವು
ಅಲ್ಲ, ನಾನು ಅಶೋಕ್ ಅಣ್ಣಿಗೆ ಹೇಳ್ತಾ ಇದ್ದೀನಿ, ನ್ಯೂಸ್ ಚಾನಲ್ ಬ್ಯಾನ್ ಮಾಡ್ಬಿಟ್ಟವ್ರೆ.
ಮಾಡ್ತೀನಿ.
ಪಾಕಿಸ್ತಾನ ಏನು what elected?
ನಮ್ ದೇಶದಲ್ಲಿರೋ ಮುಸ್ಲಿಮರು ಸಮೇತ ಪಾಕಿಸ್ತಾನ
ನಾರಾಯಣ ಸ್ವಾಮಿ ಅವರೇ,
ಹೌದಾ? ಇದು
ಅಧ್ಯಕ್ಷರೇ,
ವೈರಿಗಳು, ನಾವ್ ಹಿಂದೂ ಮುಸ್ಲಿಂ
ಅಪ್ಲೋಡ್ ಆಗಿಲ್ಲ.
ಪಾಕಿಸ್ತಾನ ಏನ್ ಸಂಬಂಧ
ಎಲ್ಲ ಪಾಕಿಸ್ತಾನ ಅವ್ರ ಬಗ್ಗೆ ಯಾಕೆ?
ಆಯ್ತು, ಅವ್ರು ಏನಮ್ಮ ಯಾಕೆ ಒಂದು ಮಾತ್ರ
ಸರ್,
ಅವ್ರ ಬಗ್ಗೆ ಯಾಕೆ?
ಚರ್ಚೆ ಮಾಡ್ತೀರಿ ನೀವು?
ಸಭಾಧ್ಯಕ್ಷರೇ,
ಯಾರು ಅವರ ಎಮ್ಮೆ?
ಈಗ
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ ಸರ್.
ಈಗ
ಅವ್ರ ಚಾನಲ್ ಹಾಕ್ತಾರೆ.
BMPC BM PC ಮಾಡಿದ್ದೀರಾ?
ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ಬಾರ್ದ?
PC ಆಗಿದೆ. ಆಯಿತು, ಮಾಡಿದೆ.
ನಾನು ಹೇಳ್ಬಾರ್ದ ಹಾಗಿದ್ರೆ?
BMTCನೇ ಟೈಪ್ ಮಾಡಿದ್ದೆ, ಅದೇನು ಕನ್ನಡದಲ್ಲಿ ಇಂಗ್ಲೀಷು
ನಾವು ಹೇಳ್ಬೇಡಿ ಅಂತ ಹೇಳುದಿಲ್ಲ.
ಮಾಡೋಣ, ಅದು ಅಪ್ಲೋಡ್ ಆಗಲಿ.
ಅಣ್ಣ, ಒಂದೇ ಮಿನಿಟ್, ಒಂದೇ ಮಿನಿಟ್ ಅಧ್ಯಕ್ಷರೇ.
ಅಧ್ಯಕ್ಷರೇ, ಪಾಕಿಸ್ತಾನ ಅಂತ ಹೇಳಿದ್ರೆ ಏನ್ ಪ್ರಾಬ್ಲಮ್ ಏನು?
ನಾನು ಪಾಕಿಸ್ತಾನ ಅಂತ ಹೇಳ್ಬಾರ್ದು ಹಾಗಾದ್ರೆ?
ಪಾಕಿಸ್ತಾನ ಪಾಕಿಸ್ತಾನ
ನಾನು ನೀವು ಪಾಕಿಸ್ತಾನ ಅಂದ್ರೆ ಏನಾಯ್ತು?
ನಿಮ್ಗಿಂತ ದೇಶ
ನಿಮ್ಗೆ ಗೊತ್ತಿಲ್ಲ ಸರ್, ಏನ್ ಮಾತಾಡ್ತಾರೆ?
ಸುರೇಶ್ ಅವ್ರು ಯಾಕೆ ಚರ್ಚೆ ಮಾಡ್ತಾರೆ? ನಾನು ಹೇಳ್ತೇನೆ.
ಪಾಕಿಸ್ತಾನದ ಚಾನೆಲ್
ಆಯ್ತು, ಒಂದ್ ಸೆಕೆಂಡ್
ನಾವು ಮಾತಾಡ್ಬಾರ್ದಾ? ಪಾಕಿಸ್ತಾನ ಅಂತ ಮೆನ್ಷನ್ ಮಾಡ್ಬಾರ್ದಾ ಅಧ್ಯಕ್ಷರೇ?
ಭರತ್, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಹೇಳಿ, ಮಾತಾಡ್ಬೇಡಿ ಪಾಕಿಸ್ತಾನ ಅಂತ, ನಾನು ಮಾತಾಡುದಿಲ್ಲ.
ಈಗ ಕೊಂಡ್ರೆಡ್ಡಿ ಅವರೇ, ಈಗ ಏನಾಗಿದೆ ಅಂತ ನಾನೀಗ ಹೇಳಿದ್ದೇನೆ.
ಅಧ್ಯಕ್ಷರೇ,
ನಾನು ಹೇಳಿದೆ ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಕೊಂಡ್ರೆಡ್ಡಿ ಅವರೇ, ನಾನು ಯಾಕೆ ಹೇಳಿದ್ದೇನೆ, ಅಲ್ಲಿ ಕೂತು ಮಾತಾಡುವಾಗ ಇಲ್ಲಿ ಕೆಲವು ಕರೆಕ್ಟ್ ಆಗಿ ಕೇಳ್ತಾ ಇಲ್ಲ.
ಪಾಕಿಸ್ತಾನದಲ್ಲಿ ಒಂದರಲ್ಲೇ ಬಂದದ್ದು, ಎಲ್ಲವರಲ್ಲೂ ಬಂದು.
ಅದನ್ನು ಇದರಲ್ಲಿ ಅದು ಏನೋ ಒಂದು ಎಣಿಸಿಕೊಂಡು ಅದಕ್ಕೆ ಮಾತಾಡ ಇಲ್ಲ.
ಅಧ್ಯಕ್ಷ
ಇಲ್ಲಿ ನನಗೆ ಏನ್ ಎನಿಸ್ತೆ ಅಂತ ಹೇಳಿದ್ರೆ, ನನಗೆ ಏನಿಸ್ತಂದ್ರೆ ನೀವ್ ಹೇಳಿದ್ರೆ ಬೇರೆ ಬೇರೆ ಚಾನಲ್
ಆಯ್ತು, ಸರಿ ಇದೆ,
ಬೇರೆ ಬೇರೆ ಚಾನಲ್ ಬರುವಾಗ ಪಾಕಿಸ್ತಾನ ಟಿವಿ ಚಾನಲ್ ಕೂಡ ಬಂದಿದೆ ಅಂತ ಹೇಳಿ.
ಹೌದೌದು,
ಅಷ್ಟೇ, ಒಂದ್ ಸೆಕೆಂಡ್. ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ, ನೀವು ತಪ್ಪಂತ ಹೇಳುದಲ್ಲ. ಇವರು ಹೇಳುದೇನಂತ ಹೇಳಿದ್ರೆ, ಪಾಕಿಸ್ತಾನವು ಬದ್ಧ ವೈರಿಗಳು, ಅವರ ಮಾತು ಅಸೆಂಬ್ಲಿಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂತದ್ದು. ಅದನ್ನು ಕೇಳಿ. ಅವರ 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 ಭಾಷೆ ಯಾಕೆ ಬರ್ಬೇಕಂತ ಅಲ್ಲ, ಹಾಗೆ ಹೇಳಿದ್ರು ಅವರು.
ಆಯ್ತಾಯ್ತು, ಹೇಳ್ತೇನೆ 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 ಹೇಳ್ತೇನೆ.
ಯಾಕೆ ಬರ್ಬೇಕು? ಅವ್ರು ಅವರಿಗೆ ಪ್ರಶ್ನೆ ಒಂದೇ, ಸಬ್ಜೆಕ್ಟ್ ಒಂದೇ ಕೂಡ.
ಸರಿ, ಸರಿ, ನಾ ಮಾತಾಡ್ತೇನೆ. ಸರಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಲ್ಲ.
ಆಯ್ತು, ಅದಕ್ಕೆಲ್ಲ ಕಿವಿ ಹಾಕೊಳ್ಳಿ, ಎಲ್ಲ ಕಿವಿ ಟೆಲಿಫೋನ್ ಹಾಕೊಳ್ಳಿ, ಸುಮ್ಮನೆ ಎಲ್ಲ ಇದು.
ನಾ ಮಾತಾಡ್ತೇನಲ್ಲ.
ಆಯ್ತು, ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಕೆಳಗೆ ಇಯರ್ಫೋನ್ ಹಾಕೊಳ್ಳಿ ಎಲ್ಲರೂ ಕೂಡ.
ನಾನು ಹೇಳ್ತೇನಲ್ಲ,
ನೀವ್ ಹೇಳುದು ಅವ್ರಿಗೆ ಅರ್ಥ ಆಗುದಿಲ್ಲ, ಅವ್ರು ಹೇಳುದು ನಿಮ್ಗೆ ಅರ್ಥ ಆಗುದಿಲ್ಲ.
ನಾನು ಮಾತಾಡ್ಲಿಕ್ಕೆ ಬಿಡದಿದ್ರೆ
ನಿಮ್ಗೆ ಅಲ್ಲಿ ಮತ್ತಿಲ್ಲ, ನಮ್ಗೆ ಅಲ್ಲಿ ಗೊತ್ತಿಲ್ಲ ಅಂತ ಆಗಿದೆ. ನಾವು ಮುಗಿಸ್ತೇನೆ ಬೇಗ.
ನಮ್ಮ ನಮ್ಮ
ಆಯ್ತು, ಕೂತ್ಕೊಳ್ಳಿ ಅವ್ರೆ.
ಸರ್ ವಿಶ್ವನಾಥಣ್ಣ, ವಿಶ್ವನಾಥಣ್ಣ,
ಘೋಷಣೆ.
ನೀವೇ ಎಲ್ಲ ರಾಜಕೀಯ ಮಾಡ್ರಿ, ಕಾಂಪಿಟೇಷನ್ ಮೇಲೆ ಹೋಗ್ ಬಂದ್ರಿ.
ಯಾವುದು
ನಿಮ್ ನಿಮ್ಮ ಕಾಂಪಿಟೇಷನ್.
ಅದೇ ನಿಕ್ಲೆ ಮತ್ತೆ ಹೆಂಗೆ ಗತ್ತಿಜಿನ ಆತನ ಮಾರ ಉಂಟಲ್ಲ ಬೇಗ.
ಅಧ್ಯಕ್ಷರೇ, ಪಾಕಿಸ್ತಾನ್ ಚಾನೆಲ್ ನ ಬಿಜೆಪಿ ಅವ್ರು ಯಾಕೆ ನೋಡ್ತಾರೆ ಅಂತ
ಹಂಗೆ ಉಲ್ಟಾ ಮಾಡ್ಬಿಟ್ರಿ. ಒಂದೇ ನಿಮಿಷ ಅಧ್ಯಕ್ಷರೇ, ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಕ್ಲಾರಿಫಿಕೇಶನ್ ಬೇಕು.
ಈಗ
ಆಯ್ತು ರವಿ, ಏನ್
ಶತ್ರು ದೇಶದ ಚಾನೆಲ್ ನ ಬಿಜೆಪಿ ಅವ್ರು
ಕೂತ್ಕೊಳ್ಳ, ಒಂದೇ ನಿಮಿಷ ಹೇಳಿದೆ
ಕೇಳ್ತಾರೆ ಕೂತ್ಕೊಳ್ಳಿ ಮೇಡಮ್,
ಯಾಕೆ
ಕೂತ್ಕೊ, ನೀನ್ ಹೇಳಿದೆ.
ಕೇಳ್ಬೇಡ
ಜಮೀರ್ ಏನ್ ಹೇಳಿದ್ರು?
ಸಭಾಧ್ಯಕ್ಷರೇ,
ನಾನು ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀನಿ, ಎಲ್ಲ
ಸರ್,
ಶತ್ರು ದೇಶದ ಚಾನೆಲ್ ಅನ್ನ ನೀವ್ ಯಾಕೆ ನೋಡ್ತೀರಾ?
ಸಿಡಿಸ್ಬಿಡ್ತೀನಿ ಅಂದ್ರು. ಪಾಕಿಸ್ತಾನದ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ಸಭಾಧ್ಯಕ್ಷರೇ,
ಈಗ.
ಅವ್ರು ಹೇಳ್ಬೋದು, ಜಮೀರ್ ಅಹಮದ್ ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನದ ಹೆಸರು ಹೇಳ್ಬೋದು.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಚರ್ಚೆ
ನಾವ್ ಹೇಳ್ಬಾರ್ದಾ?
ಯಾಕೆ ನೋಡ್ತೀರಿ?
ಮಾಡ್ಬೇಡಿ.
ನಾವ್ ಹೇಳ್ಬಾರ್ದಾ?
ನೀವು ಬೆಳಗ್ಗೆಯಿಂದ ಪಾಕಿಸ್ತಾನ ಚಾನೆಲ್ ನೋಡೋದೇನೋ
ಸರ್, ನಾ ಮಾತಾಡ್ತೇನೆ,
ನಾವ್ ಹೇಳ್ಬಾರ್ದ ಅದನ್ನ? ಇಷ್ಟೊಂದ್ ಜನ ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ
ನಾ ಹೇಳ್ತೇನೆ,
ನಿಮ್ಗೆ ಸ್ಪೆಷಲ್ ಏನ ಇದೆಯಾ?
ವಹಿಸ್ತೀರಾ?
ಪಾಕಿಸ್ತಾನ್ ಚಾನಲ್ ಬ್ಯಾನ್ ಆಗಿದೆ,
ಪಾಕಿಸ್ತಾನ ಪರವಾಗಿ ವಕಾಲತ್
ಹೇಳ್ತೇನೆ ಮಾರ್ರೆ,
ನೀವು ಸ್ಪೆಷಲ್ ಇದೆ ನಿಮ್ಗೆ
ಯಾಕೆ ಇಷ್ಟೊಂದ್ ಜನ ಅಂತ
ಆಯ್ತು ಹೇಳ್ತೇನೆ, ನಾನು
ನಿಮ್ಗೂ ಸಸ್ಪಿಷನ್ ಇದೆಯಾ?
ಯಾರಿಗೋಸ್ಕರ ಕೊಡ್ತಾ ಇದ್ದೀರಾ ಇದು?
ಹೇಳ್ತೇನೆ ಮಾರ್ರೆ, ಕೇಳಿ.
ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಸಭಾಧ್ಯಕ್ಷ, ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ
ನೀವು ನೋಡ್ಬೇಡಿ ಮಾರ್ರೆ, ನಾನು ಹೇಳ್ತೇನೆ ಯಾಕಂತ.
ನೀವ್ ಯಾಕೆ ನೋಡ್ತಾ ಇರೋದು?
ನಾ ಹೇಳ
ರವಿಗೌಡ್ರೆ, ಈಗ
ಆ ಶತ್ರು ದೇಶದ ಚಾನೆಲ್ ನ ನೀವ್ ಯಾಕೆ ನೋಡ್ತಾ ಇರೋದು?
ಸಭಾಧ್ಯಕ್ಷ ಎಲ್ಲ ಭರತ್ ಶೆಟ್ಟಿ ಸಭಾಧ್ಯಕ್ಷ, ಭರತ್ ಶೆಟ್ಟಿ ಮಾತಿನ ಭರದಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷ, ನಮ್ಮ ದೇಶದಲ್ಲಿರೋಗಳು ಹಿಂದೂಗಳು, ಮುಸ್ಲಿಮ್ರು,
ನಮ್ಮ ಶತ್ರು ದೇಶದ ಪಾಕಿಸ್ತಾನಕ್ಕ ಭಾರತೀಯ ಸಂಬಂಧ
ನೀವಿದ್ದೀರ ಕೇಳುದು
ನಾವು ಕ್ರಿಶ್ಚಿಯನ್ ಎಲ್ಲ ನಮ್ ದುಶ್ಮನ್ ಪಾಕಿಸ್ತಾನ. ಇವ್ರಿಗೆ ಎಂತ ಪ್ರೀತಿ ಬಂತಲ್ಲ ಅವ್ರ ಮೇಲೆ,
ಈಗ
ಪ್ರೀತಿ ಇಲ್ಲ.
ಇವ್ರಿಗೆ ಯಾಕಂತ ಪ್ರೀತಿ?
ಆಯ್ತು,
ಸಭಾಧ್ಯಕ್ಷರೇ, ಸರ್, ನಾವು ಮಾತಾಡ್ಲಿಕ್ಕೆ ಯಾಕೆ
ಮತ್ ಯಾಕ್ರಿ ನಾವು
ಸತೀಶ್ ರೆಡ್ಡಿ,
ಅವಕಾಶ ಮಾಡಿ ಕೊಟ್ಟಿಲ್ಲ
ಭರತ್ ಶೆಟ್ಟಿ ಬ್ಯಾನ್ ಆಗೈತ್ರಿ, ನಿಮ್ಗೆ ಯಾಕಂತ ಪ್ರೀತಿ?
ಸತೀಶ್ ರೆಡ್ಡಿ, ಆಯ್ತು.
ನಿಮ್ಗೆ ಯಾಕಂತ ಪ್ರೀತಿ?
ಸರ್? ಅಣ್ಣ
ಜಮೀರ್ ಅವರೇ, ಆಯ್ತು, ಮುಗೀತಲ್ಲ.
ಇವಾಗ ನನ್ಗಾಗಲ್ಲ, ಅಧ್ಯಕ್ಷ
ನಿಮಗೆ ಯಾಕೆ ಪಾಕಿಸ್ತಾನದ ಮೇಲೆ ಪ್ರೀತಿ ಯಾರಿಗೂ ಇಲ್ದೇ ಇರೋದು?
ಜಮೀರ್ ಜಮೀರ್ ಅವರೇ, ಆಯ್ತು,
ಪಾಕಿಸ್ತಾನ ನಿಮ್ಗೆ ಯಾಕೆ ಪಾಕಿಸ್ತಾನ?
ಪದೇ ಪದೇ ಬರೇ ಪಾಕಿಸ್ತಾನ ಪಾಕಿಸ್ತಾನ.
ಪ್ಲೀಸ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ.
ಸರ್, ಸತೀಶ್ ಅಣ್ಣ, ಒಂದೇ ಒಂದ್ ಸೆಕೆಂಡ್, ಫಿನಿಶ್ ಮಾಡ್ತೇನೆ.
ನೀವು ಆಳುವಂತ ಪಕ್ಷ. ಒಂದ್ ಸೆಕೆಂಡ್.
ನಾವು ಎಲ್ಲಾ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ.
ಸತೀಶ್ ರೆಡ್ಡಿ ಆಯ್ತು ಆಯ್ತು.
ಬೇರೆ ಬೇರೆ ದೇಶದ ಚಾನೆಲ್ ಅಲ್ಲೂ ಬಂದಿದೆ.